ಸರ್, ಈಗ ಅವ್ರದ್ದು ಮಾಹಿತಿ, ನಿಮ್ಮ ಹತ್ರ ಇರೋ ಮಾಹಿತಿ ನೀವು ಬಿಡುಗಡೆ ಮಾಡಿ ಫಸ್ಟು.
ಒಂದ್ ನಿಮಿಷ, ಒಂದ್ ನಿಮಿಷ,
ಅಂದ್ರೆ ನೀವು ಒಂದ್ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಿಲ್ವಾ ನೀವು ಅವ್ರನ್ನ?
ಒಂದ್ ನಿಮಿಷ, ನೀನು ಈ ತರ ಮಾತಾಡಬೇಡ.
ಅಲ್ಲ, ಈಗ ಅವರ ಬಿಡುಗಡೆ ಮಾಡಿ ಅಂತಂತ ನೀವು ನಿಮ್ಮ ಹತ್ರ ಒಂದ್ ನಿಮಿಷ ಸರ್, ನೀವು ಮಾತಾಡ್ದೆ ಒಂದ್ ನಿಮಿಷ, ನೀವು ಮಾತಾಡಿ ಕೇಳ್ತಿದೀವಿ.
ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳು, ನೀನು ಈ ತರ ಮಾತಾಡ. ಒಂದ್ ನಿಮಿಷ, ನೀನು ತಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳೋದು ಕೇಳಪ್ಪ.
ನೀವು ಆ ವಿಷಯ ಪ್ರಸ್ತಾವ ಮಾಡಿ ಕೇಳ್ತಾ ಇದ್ವಿ. ನಮ್ಮ ಹತ್ರ ಮಾಹಿತಿ ನೀವು ಬಿಡುಗಡೆ ಮಾಡ್ರಿ.
ನೀನು ಈ ತರ ಉದ್ದಟತನ ಮಾತಾಡಬೇಡ. ತಡಿ ಒಂದ್ ನಿಮಿಷ, ತಡಿ ಒಂದ್ ನಿಮಿಷ, ಅದನ್ನ ಕೇಳೋ ರೀತಿ ಕೇಳು, ಅದನ್ನ ಕೇಳೋ ರೀತಿ ಕೇಳು.
ಒದ್ದಾಡ್ತಾನಲ್ಲ ಸರ್, ಪ್ರಶ್ನೆ ಕೇಳ್ತಾ ಇದ್ದೀವಿ, ಒದ್ದಾಡ್ತಾನಲ್ಲ, ಪ್ರಶ್ನೆ ಕೇಳ್ತಿದೀವಿ, ಪ್ರಶ್ನೆ ಉತ್ತರ ಕೊಡಿ.
ಬ್ಲಾಕ್ ಮೇಲ್ ನೀನ್ ಬ್ಲಾಕ್ ಮೇಲ್ ಅನ್ನೋ ಶಬ್ದ ಬಿಡಬೇಕು.
ನೀವ್ ಹೇಳಿದ್ದು ಬ್ಲ್ಯಾಕ್ ಮೇಲ್ ಅಲ್ಲ,
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ನೀವು ತಾನೇ ಹೇಳಿದ್ದು ಅದನ್ನ.
ಒಂದ್ ನಿಮಿಷ ತಡಿ. ಆತ ನನ್ನ ಬಗ್ಗೆ ಹಗುರವಾಗಿ ಇವತ್ತು ಮಾತಾಡಿದ್ದಾನೆ. ನಾನು ಸವಾಲನ್ನ ಸ್ವೀಕಾರ ಮಾಡಿದ್ದೀನಿ, ಪ್ರಮಾಣಕ್ಕೂ ಸಿದ್ಧಾಂತ ಸವಾಲ್ ಸ್ವೀಕಾರ ಮಾಡಿ ಹೇಳಿದ್ದೀನಿ. ನೀನ್ ಹೇಳಿದ ದೇವಸ್ಥಾನಕ್ಕೆ ಬರ್ತೀಯ ಅಂತ ಹೇಳಿದ್ದೀನಿ. ನಾನು ಬ್ಲ್ಯಾಕ್ ಮೇಲ್, ಆತ ಬ್ಲ್ಯಾಕ್ ಮೇಲ್ ಮಾಡಿರೋದು. ಅದಕ್ಕೆ ನೀನು ಏನ್ ಹೇಳಿದ್ಯಲ್ಲ ಅದೇ ದೇವಸ್ಥಾನದಲ್ಲಿ ಬಂದು ಅಲ್ಲಿ ಚರ್ಚೆ ಮಾಡ್ತೀಯ ಅಂತ ಹೇಳಿದ್ದೀನಪ್ಪ ರಾಜಪ್ಪ. ನಾನು ಬ್ಲ್ಯಾಕ್ ಮೇಲ್ ಮಾಡಿಲ್ಲ.
ಅಲ್ಲ, ನೀವು ಕೌಂಟರ್ ಕೊಟ್ಟಂಗೆ ನಿನ್ನ ಹತ್ರ ಬಿಡುಗಡೆ ಮಾಡಿ, ನಾನು ಹತ್ರ ಬಿಡುಗಡೆ ಮಾಡ್ತೀನಿ ಅಂತ ಆಗ್ತಲ್ವಾ?
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ. ನಾನು ಆ ದೇವಸ್ಥಾನಕ್ಕೆ ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೀನಿ, ಆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ದೀನಿ. ಇದಕ್ಕಿಂತ ಇನ್ನು ಹೇಳ್ಬೇಕು, ನಿನ್ನ ಸವಾಲನ್ನ ಸ್ವೀಕಾರ ಮಾಡಿದ್ದೀನಿ. ನನ್ನ ಕ್ಷೇತ್ರ ಜನ ನನ್ನನ್ನು 3 ಬಾರಿ ಮತ ಕೊಟ್ಟಿದ್ರೆ ಯಾವುದೋ ಕಾರಣದಲ್ಲಿ ಗೆದ್ದಿದೀಯ, ಏನೋ ಮಂತ್ರಿ ಆಗ್ಬೇಕಂತ ಭಾರಿ ನಿಮ್ಮ ಪಕ್ಷದ ಸಚಿವರಿಗೆ ನೀನು ಅಸಮರ್ಥ ಸಚಿವರಂತ ಬಹಳಷ್ಟು ಮಾತಾಡಿದೀಯ, ಆಯ್ತಾ? ನೀನೇ ಸರ್ಕಾರ, ನಿಮ್ಮ ಪಕ್ಷದ ಶಾಸಕರುಗಳೇ ಗೋಪಾಲಕೃಷ್ಣ, NY Gopalakrishna, Belur Gopalakrishna, Raju Kage ಮತ್ತು BRPatil ಹಿರಿಯರು, ಬಹಳಷ್ಟು ಜನ ಎಲ್ಲ ಹಿರಿಯ ಶಾಸಕರು ಹೇಳಿದ್ದಾರೆ, ಈ ಸರ್ಕಾರ ಹಣ ಕೊಡ್ತಾ ಇಲ್ಲ ಅಭಿವೃದ್ಧಿಗೆ, ನಾವು ರಾಜೀನಾಮೆ ಕೊಡ್ತೀವಿ, ಚರಂಡಿ ಸ್ವಚ್ಛ ಮಾಡೋಕ್ಕೂ ಹಣ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ನೀನೇನು ಹೇಳಿದೀಯ? ನಮ್ಮ ಸರ್ಕಾರ ಹಣ ಕೊಡ್ತಾ ಇದೆ. ಸರಿ, ಎಷ್ಟು ಸರಿ ನೀನು ಏನೇನು ಮಾತಾಡಿದಿ? ಇದ್ರ ಜೊತೆಗೆ ದಾವಣಗೆರೆಯಲ್ಲಿ 1300 ಕೋಟಿ Siddaramaiah ಉದ್ಘಾಟನೆ ಮಾಡಿದ್ರು. ಆಯ್ತಪ್ಪ, ಆ 1300 ಕೋಟಿಲಿ ಹೊನ್ನಾಳಿಯಲ್ಲಿ ಆಸ್ಪತ್ರೆ, 30 ಬೆಡ್ ಆಸ್ಪತ್ರೆ ಸಾಸ್ವಳ್ಳಿದು, ಪ್ರವಾಸ ಮಂದಿರಗಳು ನಮ್ಮ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಕಟ್ಟಡಗಳನ್ನು ಕಟ್ಟಿಸಿ ಅದನ್ನು ನಾವು ಮಾಡಿದ್ದು. ಆ ಕಾಮಗಾರಿಗಳನ್ನ ಈ ಶಿಷ್ಟಾಚಾರ ಇದೆ, ಅಲ್ಲಿಯ ಶಾಸಕರು, ಉಸ್ತುವಾರಿ ಸಚಿವರು ಮತ್ತು ಮುಖ್ಯಮಂತ್ರಿ ಉದ್ಘಾಟನೆ ಮಾಡ್ತಾರೆ, ನಮ್ದೇನು ವಿರೋಧ ಇಲ್ಲ, ಶಿಷ್ಟಾಚಾರ ಮಾಡಿದ್ದಾರೆ. ಆದರೆ ಆ ಕಾಮಗಾರಿಗಳಲ್ಲಿ 1300 ಕೋಟಿ ನಮ್ಮ ಕಾಮಗಾರಿಗಳಿದಾವೆ. ನಿಮ್ಮ ಸರ್ಕಾರ ಹಣನೇ ಕೊಟ್ಟಿಲ್ಲ ಅಂತ ನಿಮ್ಮದೇ ಶಾಸಕರು ಬಬ್ಬೆ ಬಾರಿಸ್ತಿದ್ದಾರೆ. ಎಲ್ಲಿದೆ ಹಣ? ಈ ಚನ್ನಗಿರಿ ಕ್ಷೇತ್ರಕ್ಕೆ ಬಿಡು, ನಮ್ಮ ಯಾವ ಕ್ಷೇತ್ರಕ್ಕೆ ಹಣ ಕೊಟ್ಟಿಲ್ಲ. ಈ ಸರ್ಕಾರ ಅಭಿವೃದ್ಧಿ ಸರ್ಕಾರ. ಈ ಯಾರೋ ನಾಯಕರ ಓಲೈಸೋಕ್ಕೋಸ್ಕರ ಈ ರೀತಿ ಹೇಳ್ಬೇಡ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.